ನಾವು ನಮಗ್ ಗೊತ್ತು ನೀವು ಎಷ್ಟು ಇಷ್ಟಪಡ್ತೀರಾ, ಹೆಚ್ಚು ಮೆಚ್ಚಿನ ಸ್ಟೋರ್ ಇದು. ಸೊ ಅದಕ್ಕೆ ನಾವು ನಿಮಗೋಸ್ಕರ ಅಂತ ಇವತ್ತು ಒಂದು ಚಿಕ್ಕ ಕ್ವಿಜ್ ಆಡ್ತಾ ಇದೀವಿ. ಹಾಗೆ ನಿಮಗೆ ಏನಾದ್ರೂ ಸಿಹಿಯಾಗಿ ಕೊಡ್ತಾ ಇದೀವಿ. ಬನ್ನಿ ಮತ್ತೆ ಮಾತಾಡೋಣ ನಮ್ಮ ಬ್ಯೂಟಿಫುಲ್ ಲೇಡೀಸ್ ಜೊತೆಗೆ. ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಪ್ಪ.
ನಿಮ್ಮ ಹೆಸರೇನು?
ಶಾಂತಿ.
ಶಾಂತಿ ಅವರೇ, ನಿಮಗೆ ನಿದರ್ಶನ ಶೋರೂಮ್ ಬಗ್ಗೆ ಹೇಗ್ ಗೊತ್ತು?
ಇದು ಬಿಲ್ಡಿಂಗ್ ನಮ್ದೇ.
ಓಕೆ, ಹೇಗ್ ಅನ್ಸ್ತಾ ಇದೆ ನಿಮ್ಗೆ ಕಲೆಕ್ಷನ್ಸ್ ಎಲ್ಲ ಇಲ್ಲಿ?
ನಾವು ಅವ್ರು ತುಂಬಾ ನೋಡಿ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಇಷ್ಟಪಟ್ಟನೆ ಇದು ಮಾಡಿದ್ದು.
ಇವಾಗ ಹಾಕೊಂಡಿರೋ ಸಾರಿ?
ಇದು ತುಂಬಾ ವರ್ಷ ಆಗಿದೆಯಪ್ಪ, ಗೊತ್ತಿಲ್ಲ.
ಆಯ್ತು, ಓಕೆ. ನಿಮ್ಗೆ ಇಲ್ಲಿನ
ನಾನು ಸ್ಯಾರಿ ತಗೊಂಡಿಲ್ಲ. ನಿದರ್ಶನ್ ಸ್ಯಾರಿ ಓಪನ್ ಆದ್ರೆ ಇಲ್ಲೇ ತಗೊಳ್ಳೋಣ ಅಂತ ತಗೊಂಡೇ ಇಲ್ಲ.
ಓಕೆ, ಕಲೆಕ್ಷನ್ ಹೇಗ್ ಅನ್ಸ್ತಾ ಇದೆ ನಿಮ್ಗೆ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆಯಾ? ಓಕೆ, ಹಾಗೆ thank you so much, thank you. ನಿಮಗೆ ಅಂತ ಒಂದು ಸಿಹಿಯಾದ ನಮ್ ಕಡೆಯಿಂದ ಗಿಫ್ಟ್. Thank you.